ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12ರ ಆರಂಭದಲ್ಲಿ ಅತಿ ಹೆಚ್ಚು ಜನಮನ್ನಣೆ ಗಳಿಸಿದ ಕಂಟೆಸ್ಟೆಂಟ್ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ. ರಕ್ಷಿತಾ ಮುಂದೆ ಗಿಲ್ಲಿಯೂ ಏನಿಲ್ಲ ಅನ್ನೋ ಲೆವೆಲ್ಗೆ ಹವಾ ಸೃಷ್ಟಿಯಾಗಿತ್ತು. ರಕ್ಷಿತಾ ಅಂದ್ರೆ ಯಾರಿಗೂ ಗೊತ್ತಿರಲಿಲ್ಲ. ಇವರ ಹಿನ್ನೆಲೆ ಏನು, ಎಲ್ಲಿಂದ ಬಂದವರು, ಏನ್ ಮಾಡ್ತಾ ಇದ್ರು, ಕನ್ನಡವನ್ನ ಅದ್ಯಾಕೆಷ್ಟು ವಿಚಿತ್ರವಾಗಿ ಮಾತನಾಡ್ತಿದ್ದಾರೆ, ಇದ್ಯಾವುದೂ ಗೊತ್ತಿರಲಿಲ್ಲ. ನಿಜ ಹೇಳಬೇಕು ಅಂದ್ರೆ ಬಿಗ್ ಬಾಸ್ ಮನೆಗೆ ಬರೋದಿಕ್ಕೂ ಮೊದಲು ತುಂಬಾ ಜನ ಈ ಹೆಣ್ಮಗಳನ್ನ ನೋಡೇ ಇರ್ಲಿಲ್ಲ. ಇವರನ್ನ ಯಾಕೆ ಬಿಗ್ ಬಾಸ್ಗೆ ಕರ್ಸಿದ್ರು, ಇವರು ಯಾವ ದೊಡ್ಡ ಸೆಲೆಬ್ರಿಟಿ ಅಂತ ಚಾನ್ಸ್ ಕೊಟ್ರು ಅಂತ ತುಂಬಾ ಜನ ಮಾತನಾಡಿದ್ದಿದೆ. ಯಾಕಂದ್ರೆ ಬಿಗ್ ಬಾಸ್ ಅನ್ನೋದು ಕರ್ನಾಟಕದ ಪಾಲಿನ ಅತಿ ದೊಡ್ಡ ಶೋ. ಈ ಕಾರ್ಯಕ್ರಮಕ್ಕಾಗಿ ಜನ ಕಾದು ಕುಳಿತಿರ್ತಾರೆ. ಯಾವಾಗ ಪ್ರಸಾರ ಆಗುತ್ತೆ, ಈ ಬಾರಿ ಯಾರೆಲ್ಲ ಬರ್ತಾರೆ, ತಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು, ಹೀಗೆ ಬಿಗ್ ಬಾಸ್ ಶುರುವಾಗೋದಿಕ್ಕೂ ಮುಂಚೆ ಜನರೇ ಒಂದಿಷ್ಟು ಲೆಕ್ಕಾಚಾರ ಶುರು ಮಾಡಿರ್ತಾರೆ. ಅಂತಹದ್ರಲ್ಲಿ ರಕ್ಷಿತಾರನ್ನ ಬಿಗ್ ಬಾಸ್ಗೆ ಕರೆಸಿದ್ದಕ್ಕೆ ಮೊದಲ 2-3 ದಿನ ಕೆಲವರು ಅಸಮಾಧಾನ ಪಟ್ಟಿದ್ದಿದೆ. ಯಾಕಂದ್ರೆ ಈ ಹೆಣ್ಮಗಳ ಬಗ್ಗೆ ಏನಂದ್ರೆ ಏನೂ ಗೊತ್ತಿರ್ಲಿಲ್ಲ. ಇದೇ ಕಾರಣಕ್ಕೆ ರಕ್ಷಿತಾ ತುಂಬಾ ದಿನ ಉಳಿಯಲ್ಲ ಅನ್ಕೊಂಡಿದ್ರು. ಆದ್ರೆ ಆಮೇಲೆ ಆಮೇಲೆ ರಕ್ಷಿತಾರನ್ನ ಅದೆಷ್ಟೋ ಇಷ್ಟಪಡೋದಕ್ಕೆ ಶುರು ಮಾಡಿದ್ರು ಅನ್ನೋದನ್ನ ಊಹಿಸೋದಿಕ್ಕೂ ಆಗ್ತಾ ಇಲ್ಲ ಬಿಡಿ. ನಮ್ಮ ಕನ್ನಡವನ್ನ, ಕನ್ನಡ ಅಂದ್ರೇನೆ ನಮ್ ಜನ ಸಹಿಸಲ್ಲ. ಕನ್ನಡ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ತಪ್ಪ ತಪ್ಪಾಗಿ ಕೆಟ್ಟದಾಗಿ ಮಾತನಾಡೋರನ್ನಂತೂ ಸಹಿಸೋದೇ ಇಲ್ಲ. ಅಂತಹದ್ರಲ್ಲಿ ರಕ್ಷಿತಾ ಕನ್ನಡದಲ್ಲಿ ಏನೇ ಮಾತನಾಡಿದ್ರು ಮನೆ ಮಗಳಂತೆ ಇಷ್ಟಪಡೋದಕ್ಕೆ ಶುರು ಮಾಡಿದ್ರು. ಕನ್ನಡ ಕಲಿಬೇಕು, ಕನ್ನಡ ಮಾತನಾಡಬೇಕು ಅನ್ನೋ ಅವರಲ್ಲಿದ್ದ ವಿಶ್ವಾಸ ನೋಡಿ ಮನಸಾರೆ ಮೆಚ್ಚಿಕೊಂಡ್ರು. ಅದರಲ್ಲೂ ಇಡೀ ಬಿಗ್ ಬಾಸ್ ಮನೆಗೆ ಇವರೇ ಚಿಕ್ಕ ಹುಡುಗಿ. ಈಕೆ ಮೇಲೆ ಜಾಹ್ನವಿ ಅಶ್ವಿನಿ ಮುಗಿಬಿದ್ದಾಗ ಕೋಟ್ಯಾಂತರ ಜನ ರಕ್ಷಿತಾ ಬೆನ್ನಿಗೆ ನಿಂದ್ರು. ಈ ಬಾರಿ ಬಿಗ್ ಬಾಸ್ ಗೆಲ್ಲೋದು ರಕ್ಷಿತಾಳೆ ಅಂತ ನೂರಾರು ಪೇಜಸ್ಗಳು ಕೂಡ ಹುಟ್ಕೊಂಡ್ವು. ಇದಕ್ಕೆ ಕಾರಣ ಕರುನಾಡು ಈಕೆ ಮೇಲೆ ಇಟ್ಟಂತ ಪ್ರೀತಿ. ಅಷ್ಟೇ ಯಾಕೆ, ಕೆಲವು ದಿನಗಳ ಹಿಂದೆ ರಕ್ಷಿತಾ ಅವರ ಒಂದು ವಿಡಿಯೋ ವೈರಲ್ ಆಗಿತ್ತು. ಬೆಂಗಳೂರಿಗೆ ಬಂದಿದ್ದ ರಕ್ಷಿತಾ ಆಟೋ ಚಾಲಕರೊಬ್ಬರ ಜೊತೆಗೆ ನಾನ್ಯಾಕೆ ಕನ್ನಡ ಮಾತನಾಡಬೇಕು, ಕನ್ನಡ ಏನು ರಾಷ್ಟ್ರೀಯ ಭಾಷೆ ಅಲ್ವಲ್ಲ ಅನ್ನೋದನ್ನಷ್ಟೇ ಕಟ್ ಮಾಡಿ ವೈರಲ್ ಮಾಡಿದ್ರು. ಇದರ ಬಗ್ಗೆ ಕೂಡ ಒಂದಿಷ್ಟು ಪರ ವಿರೋಧದ ಚರ್ಚೆಗಳು ಹುಟ್ಕೊಂಡಿದ್ವು. ಅದರಲ್ಲಿ 3 ವಾರದ ಹಿಂದೆ ಕಿಚ್ಚ ಸುದೀಪ್ ರಕ್ಷಿತಾಗೆ ಕ್ಲಾಸ್ ತೆಗೆದುಕೊಂಡಿದ್ದಕ್ಕೆ ಕಿಚ್ಚನ ವಿರುದ್ಧವೇ ತುಂಬಾ ಜನ ಅಸಮಾಧಾನ ಹೊರ ಹಾಕಿದ್ರು. ಇಷ್ಟೆಲ್ಲ ಜನ ಪ್ರೀತಿ ಕೊಡಬೇಕಾದ್ರೆ ರಕ್ಷಿತಾ ಆಟ ಯಾವ ಲೆವೆಲ್ಗೆ ಇರಬೇಕು ಹೇಳಿ? ದಿನಗಳು ಕಳೀತಾ ಇದ್ದಂತೆ ರಕ್ಷಿತಾ ಅವರ ಅಸಲಿ ಮುಖ ಕಳಚಿ ಬೀಳೋದಕ್ಕೆ ಶುರುವಾಗಿದೆ. ಯಾರು ರಕ್ಷಿತಾರನ್ನ ಇಷ್ಟಪಡ್ತಿದ್ರು ಅವರೇ ಇರಿಟೇಟ್ ಅನ್ನೋದಕ್ಕೆ ಶುರು ಮಾಡಿದ್ದಾರೆ.
ಅತಿಯಾದ ಡ್ರಾಮಾ, ಓವರ್ ಕಾನ್ಫಿಡೆನ್ಸ್, ಈ ಎಲ್ಲ ಕಡೆ ನನ್ನದೇ ಆಗಬೇಕು ಅನ್ನೋ ಗತ್ತು ರಕ್ಷಿತಾರನ್ನ ಮೂಲೆ ಗುಂಪು ಮಾಡ್ತಾ ಇದೆ. ಈ ಬಾರಿಯ ಬಿಗ್ ಬಾಸ್ ಗೆಲ್ಲೋದು ರಕ್ಷಿತಾಳೆ ಅಂತಿದ್ದವರು ಮೊದಲು ಈಕೆಯನ್ನ ಮನೆ ಕಳಿಸಿ ಅಂತ ಸಾವಿರಾರು ಕಮೆಂಟ್ ಮಾಡ್ತಿದ್ದಾರೆ. ಇದಕ್ಕೆ ಕಾರಣ ರಕ್ಷಿತಾ ಅವರೇ. ತನ್ನ ಕೈಯಾರೆ ತನ್ನ ಆಟವನ್ನ ಹಾಳು ಮಾಡ್ಕೊಳ್ತಿದ್ದಾರೆ. ಮಿಗಿರೆ, ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಇರಿಟೇಟ್ ಮಾಡಿದ ಸ್ಪರ್ಧಿ ಅಂದ್ರೆ ಅದು ರಕ್ಷಿತಾ. ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಮಾತ್ರ ಅಲ್ಲ, ಬಿಗ್ ಬಾಸ್ ನೋಡೋ ವೀಕ್ಷಕರಿಗೂ ಕೂಡ ಇರಿಟೇಟ್ ಆಗುವಂತೆ ನಡ್ಕೊಂಡಿದ್ದಾರೆ. ಮೊದಲಿಗೆ ಕಾವ್ಯ ಮೇಲೆ ನಾಮಿನೇಷನ್ ಮಾಡೋ ವಿಷಯವಾಗಿ ಇನ್ನಿಲ್ಲದ ಹೈಡ್ರಾಮಾ ಮಾಡಿದ್ರು. ಆಮೇಲೆ ಧನುಷ್ ಮಾಳುಗೆ 11ನೇ ಸ್ಥಾನ ಕೊಟ್ಟಿದ್ದಕ್ಕೆ ರಕ್ಷಿತಾಳೆ ಸೀನ್ ಕ್ರಿಯೇಟ್ ಮಾಡಿ ರಂಪ ರಾಮಾಯಣ ಮಾಡಿದ್ರು. ಧನುಷ್ ಒಂದಕ್ಕೊಂದು ಲಿಂಕ್ ಮಾಡಿ ಪ್ರಶ್ನೆ ಮಾಡ್ತಾ ಇದ್ದಂತೆ ಅಲ್ಲಿಂದ ಜಾಗನೇ ಖಾಲಿ ಮಾಡಿದ್ರು. ಬಳಿಕ ಗಿಲ್ಲಿ ವಿಷಯದಲ್ಲೂ ಸಿಕ್ಕಾಪಟ್ಟೆ ಕಿರಿಕಾಯ್ತು. ಇನ್ನು ನಿನ್ನೆ ಟಾಸ್ಕ್ನಲ್ಲಿ ಧ್ರುವಂತ್ ಮೇಲೂ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗಿದ್ದು ಸರಿ ಅನ್ನಿಸ್ಲಿಲ್ಲ. ಟಾಸ್ಕ್ ಅಂದ ಮೇಲೆ ಜಗಳ ಮಾಡೋದು ಕಾಮನ್. ಆದ್ರೆ ರಕ್ಷಿತಾ ಆಡಿದ ರೀತಿ ನಿಜಕ್ಕೂ ಇರಿಟೇಟ್ ಅನ್ನಿಸ್ತು. ಕೂಗಾಡಿದ ರೀತಿ, ನೀರಿಗೆ ಕೋಲ್ ಹೊಡೆದಿದ್ದು, ಇದೆಲ್ಲವೂ ತುಂಬಾನೇ ಅತಿ ಅನಿಸಿಬಿಡ್ತು. ಇಷ್ಟು ದಿನ ರಕ್ಷಿತಾಳನ್ನ ಹೊತ್ತು ಮೆರೆಸ್ತಿದ್ದವರೇ ಈಗ ಇರಿಟೇಟ್ ಅಂತಿದ್ದಾರೆ. ಇನ್ನೂ ಒಂದು ವಿಷಯವನ್ನ ಹೇಳೋದು ಮರೆತ್ವಿ. ಬಿಗ್ ಬಾಸ್ ಮನೆಯ ಬಾತ್ರೂಮ್ ಒಳಗೆ ಸೇರಿಕೊಂಡು 2 ತಾಸು ಕದ್ದು ನಿದ್ದೆ ಮಾಡೋದು ಅಂದ್ರೆ ಏನ್ ಹೇಳಬೇಕು ಹೇಳಿ? ಬಿಗ್ ಬಾಸ್ ಮೂಲ ನಿಯಮಗಳಿಗೂ ಒಂದು ಮರ್ಯಾದೆ ಇಲ್ವಾ? ರಕ್ಷಿತಾ ಆತ್ಮೀಯರೇ, ರಕ್ಷಿತಾಳ ಈ ನಡೆ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.